Adichunchanagiri Samsthanamata ದೇವಸ್ಥಾನಗಳ ಸಮುಚ್ಚಯ. ಕಾಲಭೈರವೇಶ್ವರ ಸ್ವಾಮಿ ಸನ್ನಿಧಿ. ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನ. ಕಾಲಭೈರವೇಶ್ವರ ಸ್ವಾಮಿ ಸನ್ನಿಧಾನ. ಮಹಾಗಣಪತಿಯ ಸನ್ನಿಧಾನ. ಅದ್ಭುತವಾದಂತಹ ಶಿಲಾಸ್ತಂಭಗಳು, ಸುಂದರವಾದಂತಹ ಕೆತ್ತನೆ ಕೆಲಸಗಳು ಇಲ್ಲಿ ಕಾಣ್ತಾ ಇದೆ ಸ್ತಂಭಗಳ ಮೇಲೆ. ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಸನ್ನಿಧಾನ. ದೇವಸ್ಥಾನದ ಸುತ್ತಲೂ ಇದೇ ರೀತಿಯ ಕೆತ್ತನೆ ಕೆಲಸ ಮಾಡಿರುವಂತಹ ಶಿಲಾಸ್ತಂಭಗಳ ಒಂದು ಅದ್ಭುತ ನೋಟ. ಇಲ್ಲಿ ಉತ್ಸವ ಮೂರ್ತಿಗಳು ತುಂಬ ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ. ಇದರ ಮೇಲೆ ದೇವರ ಒಂದು ಮೂರ್ತಿಯನ್ನು ಕೂರಿಸಿ ಉತ್ಸವನ ಮಾಡಲಾಗುತ್ತೆ. ಬೆಳ್ಳಿ ರಥ, ಹಂಸ, ಗರ್ಭಗುಡಿಯ ಎರಡೂ ಸಾಲುಗಳಲ್ಲಿ ವಿಗ್ರಹಗಳನ್ನು ನೋಡ್ಬೋದು.
Adichunchanagiri Mahasamsthanamata. ಬೆಟ್ಟದ ಮೇಲೆ ಹೋಗುವ ದಾರಿ. ಕಾಲಭೈರವೇಶ್ವರ ದೇವಸ್ಥಾನದ ಗೋಪುರ. ಇಲ್ಲಿ ಮತ್ತೊಂದು ಸುಂದರ ಕೆತ್ತನೆ ಕೆಲಸ ಇರುವಂತಹ ಮತ್ತೊಂದು ಗೋಪುರ. ಏಕಶಿಲೆಯಲ್ಲಿ ಕೆತ್ತಿರುವಂತಹ ಮಹಾಗಣಪತಿಯ ವಿಗ್ರಹ. ಆದಿಚುಂಚನಗಿರಿಯ ಒಂದು ವಿಹಂಗಮ ನೋಟ ಮೇಲಿಂದ, ಬೆಟ್ಟದ ಮೇಲಿನಿಂದ. ಇಲ್ಲೊಂದು ಗುಹಾ ದೇವಾಲಯ. ಬಂಡೆಯಲ್ಲಿ ಮೂಡಿರುವ ಕಾಲಭೈರವೇಶ್ವರನ ಚಿತ್ರ. ಬೆಟ್ಟದ ಮೇಲಕ್ಕೆ ಹೋಗುವ ದಾರಿ, ಬೆಟ್ಟ ಗುಡ್ಡಗಳು, ಏಕಶಿಲಾ ಬಸ ಬಸವನ ವಿಗ್ರಹ. ಮೇಲಿಂದ ಕಾಣುವ ಒಂದು ವಿಹಂಗಮ ದೃಶ್ಯ. ಮಲ್ಲೇಶ್ವರ ಸ್ವಾಮಿ ದೇವಾಲಯ. ಬೆಟ್ಟದ ಮೇಲಿರುವ ಶ್ರೀ ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನ. ಬೇವು ಮತ್ತು ಅರಳಿ ಮರ, ಹರಕೆ ಹರಕೆ ಕೊಟ್ಕೊಂಡಿರುವಂತಹ ಒಂದು ಮರಗಳು. ಬೆಟ್ಟದ ಮೇಲಿನಿಂದ ಕಾಣುವಂತಹ ವಿಹಂಗಮ ಆದಿಚುಂಚನಗಿರಿ ಸಂಸ್ಥಾನ ಮಠ. ಬೆಟ್ಟದ ಮೇಲಿರುವಂತಹ ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನ. ಆದಿಚುಂಚನಗಿರಿ ಕ್ಷೇತ್ರ.
देवराजसेव्यमान पावनाङ्घ्रिपङ्कजम् ज्ञानयज्ञसूत्रमिन्दुशेखरम् कृपाकरम् नारदादियोगिवृन्दवन्दितम् दिगम्बरम् काशिकापुराधिनाथ कालभैरवम् भजे। भानुकोटिभास्वरम् भवाब्धितारकम् परम् नीलकण्ठमीप्सितार्थदायकम् त्रिलोचनम्। काल।